ಏನಜ್ಜಿ ಏನು ಏನು ರೂಮ್ ಒಳಗೆ ಹೋಗಿ ತೋರಿಸ್ತೀನಿ ಅಂದ್ರೆ ಏನು ತೋರಿಸಿ ತೋರಿಸೋದು ಏನು? ನಿಜಕ್ಕೂ ಪ್ರೀತಿಸಿಲ್ವ ನೀನು? ನನ್ನ ಮೊಮ್ಮಗನ ಕೂಡ ಸುತ್ತಿಲ್ಲ ಬಳಸಿಲ್ಲ, ಎಲ್ಲಿಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ನಾನು. ಅವ್ನು ಯಾರು ಅಂತಾನೆ ಗೊತ್ತಿಲ್ಲ ನನಗೆ. ನನ್ನ ಮಗ ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ಮೊಮ್ಮಗ ಯಾರು ಅಂತಾನೆ ಗೊತ್ತಿರಲಿಲ್ಲ ನಿನಗೆ? ಗೊತ್ತಿಲ್ಲ ಹೇಳ್ತಾ ಇಲ್ವಾ? ಅದೇ ರೂಮ್ ಚಿಲ್ಕ ಹಾಕಿದ್ರಿ ನೀವು, ತೆಗೀರಿ. ತೆಗಿಬೇಕಾ? ನಿಮ್ಮ ಅವ್ವನ್ ತೋರಿಸ್ಬೇಕಾ? ಏನ ನೋಡ್ಲೆ ಏನಿದು? ಆ, ಅದೇನೋ ಗೊತ್ತಿಲ್ಲ ನನಗೆ. ಎಡಿಟ್ ಮಾಡ್ಬೋದು ಈಗೇನು ಏ ಬಂದದೆ, ಏನು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಅದೇನೋ ಗೊತ್ತಿಲ್ಲ ನನಗೆ. ಕಾಲೇಜಲ್ಲಿದ್ದಾಗ ಫೋಟೋ ಹೊಡ್ಕೊಂಡು ಈ ಥರ ಎಲ್ಲ ಮಾಡಿರೋದು. ನಾನು ಕಂಪ್ಲೇಂಟ ಕೊಡ್ತೀನಿ ನಾನು. ಅಜ್ಜಿ ನನಗೆ ಕೊಡ್ತೀರಿ ನೀವು? ಒಡೆದಲ್ಲ ಅಲ್ಲಿ ಉದುರಿಸ್ಬಿಡ್ತೀನಿ ಮುಂದ್ಗಡೆ ಇರವ ಲೋಪರ್ ಮುಂಡೆ. ನನ್ನ ಮೊಮ್ಮಗನ ಮನೆ ತಲೆಗೆಡ್ಸಿ ಪ್ರೀತಿ ಪ್ರೇಮ ಅನ್ಕೊಂಡು ತಲೆಗೆಡ್ಸ್ಬಿಟ್ಟು ಈಗ ಮದುವೆ ಆಗದ ನಾಟಕ ಆಡ್ತಿದ್ದೀನಿ. ನಾಟಕ ಗೌರ್ಮೆಂಟ್ ಕೆಲಸ ಇದೆ ಬಂದ್ಬಿಟ್ಟದೆ ಅಂದ್ಬಿಟ್ಟು. ಹಾಂ, ಬಾಯಿ ಮುಚ್ಕೊಂಡು ಮದುವೆ ಆದ್ರೂ ಸರಿ ನೀನು ನಿಮ್ಮ ಅಪ್ಪನಿಗೆ ನಿಮ್ಮ ಅವ್ವನಿಗೆ ಎಲ್ಲರಿಗೂ ತೋರಿಸ್ಬಿಟ್ಟು ಕ್ಯಾಕರ್ಸ್ ಮಕ್ಕ ಕೂಗಿಸ್ಬಿಡ್ತೀನಿ. ಅಷ್ಟೇ ಅಲ್ಲ, ಊರಲ್ಲಿ ಪಂಚಾಯತಿ ಸೇರಿಸಿ ನ್ಯಾಯ ಮಾಡಿಸ್ಬಿಡ್ತೀನಿ. ಇವೆಲ್ಲ ಊರು ಜನಕ್ಕೆಲ್ಲ ಒಕ್ಕಡೆ ತೋರ್ಸ್ಕೊಂಬಂದ್ಬಿಡ್ತೀನಿ ನಿನಗೆ, ಗೊತ್ತಾ? ಮಾನ ಮರ್ವದಿ ಒಂಚೂರು ಉಳ್ಕೊಬಿಡ್ದು ಹಂಗೆ ಹರಾಜ್ ಹಾಕ್ಬಿಡ್ತೀನಿ. ನಿನ್ನ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಅಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ನಾಟಕ ಆಡ್ತಾಳೆ ಮಳ್ಳಿ ಹಂಗೆ. ಈ ಮಳ್ಳಾಟವ ನನ್ನ ಹತ್ರ ಇಟ್ಕೊಬೇಡ ನೋಡು. ನನ್ನ ಮೊಮ್ಮಗನ ಯಾಮರ್ಸ್ದಾಗ ನನ್ನ ಯಾಮರ್ಸಕ್ಕಾಕಿಲ್ಲ ತಿಳ್ಕೊಬಿಡು. ನಿನ್ನ ಜನ್ಮಕ್ಕೆ ಬೆಂಕಿಕ ಇದನ್ನ ನಿಮ್ಮ ಅವ್ವನ ಮುಂದ್ಗಡೆ ಹೇಳ್ಬೋದಾಗಿತ್ತು. ಹೇಳಿದ್ರೆ ನಿನ್ಗೆ ಅವಮಾನ ಆಯ್ತದಲ್ಲ ಅಂದ್ಬಿಟ್ಟು ಹೇಳ್ದೆ ನಾನು ಒಳ್ಳೆ ಗುಟ್ಟನ್ನ ಕರ್ಕೊ ಬಂದೇನಿ ನಿನ್ನೊಳಕ್ಕೆ. ನೀನು ಅಕ್ರಮ ಅಕ್ರ ಅಂದರೆ ನಿಮ್ಮ ಅವ್ವನ ತವೇ ತೋರಿಸಿ ನನಗೇನು ಓಲಾಕ್ ಮಾನ ಮರ್ವದಿನಿ. ಹೋದ್ರೆ ಹೋದ್ರೆ ನಿನ್ನ ಮಾನ ಹೋಯ್ತು ನನಗೇನು? ಏನೋ ನನ್ನ ಮನೆಗೆ ಬರೋ ಸೊಸೆ ಮಾನ ಮರ್ವದಿ ಕಳಿಬೇಡ್ದಲ್ಲ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಈ ಗುಟ್ನಲ್ಲಿ ಬಂದು ತೋರಿಸ್ತೇನೆ. ಇಷ್ಟಕ್ಕೆ ಒಪ್ಕೋ, ನನ್ನ ಮೊಮ್ಮಗನಿಗೇನು ಕಮ್ಮಿ ಆಗಿಲ್ಲ. ಅವನೇನು ಕೆಲ್ಸಕ್ಕೆ ಹೋಗಿ ಸಾಕ್ಬೇಕಾಗಿಲ್ಲ. ಕೋಟಿಗಟ್ಟಲೆ ದುಡ್ಡು ಮಡ್ಗಿವ್ನಿ. ಕೋ ಮನೆ ನೋಡಿದ್ಯಾ? ದೊಡ್ಡ ಬಂಗ್ಲೆ. ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲವ ಎಷ್ಟು ಕಷ್ಟಪಟ್ಟರು ಅಂಥ ಮನೆ ಕಟ್ಟಕ್ಕಾಗಿಲ್ಲ. ಅಂಥ ಮನೆ ಅದೇ ನಮ್ಮ ಮನೆ. ಅದು ಯಾರಿಗೇನು ಕಬಿಟ್ಟಿದೆಯೇ ಇವನಿಗೆ? ಸರಿಯಾ? ಮರುವಾದಿನ ಚೆನ್ನಾಗಿ ನೋಡ್ಕೊತೀನಿ, ಒಪ್ಕೊಂಡು ಮದುವೆ ಆಗತ್ತಲಿ. ನೀನಿರೋ ಊಟಿಗೆ ಯಾವ ಗಂಡು ಬಿದ್ದನು ಅದು ಹೆಂಗೆ ಬಿಡಿಸ್ಕೊಂಡೆ ನನ್ನ ಮೊಮ್ಮಗನ? ನೀನು ಒಪ್ಪಿರೋದೇ ಹೆಚ್ಚು, ಅದ್ರಲ್ಲಿ ಬೇರೆ ಇದು ಮಾಡಿ ನೀನು ಒಪ್ಕೊಂಡು ಮದುವೆ ಆಗು. ಒಪ್ಕೊಂಡ್ರೆ ಮದುವೆ ಆದ್ರೆ ನೀನು ಫಾರಿನ್ ಕರ್ಕೊಂಡೋಗಿ ನೀನು ಅಲ್ಲಿ ರೆಡಿ ಮಾಡಿಸಿ ಎಲ್ರಂಗೆ ಚೆನ್ನಾಗಿ ನಾನು ಮಾಡಿನಾರು ಕೇಳ್ಬೇಕಾರೆ. ಹಾಂ, ಫಾರಿನ್ನಲ್ಲೆಲ್ಲ ರೆಡಿ ಮಾಡಾರಜ್ಜಿ. ಹ್ಞೂ, ಇನ್ನೇನು ಅನ್ಕೊಬಿಟ್ಟಿದ್ದಿ? ಫಾರಿನ್ ಕರ್ಕೊಂಡೋಗಿ ರೆಡಿ ಮಾಡಿಸ್ತಾರೆ. ಈಗ ನಾನೇಕೆ ಎಲ್ಲವ ಇನ್ನು ವಯಸ್ಸಾಗದ ಕಾಳಿ ಬತ್ಕಳೆ ಬತ್ಕಳೆ ಅಂತ ಅಂತ ಹೊಟ್ಟೆ ಉರ್ಕೋತಾರೆ, ಬತ್ಕೊಳ್ಳೋದಂತ ಹೊಟ್ಟೆ ಉರಿ ಮಾಡ್ತಾರೆ. ಹೆಂಗೆ ಬದುಕಿದನು ಫಾರಿನ್ನಿಂದವ? ಒಳ್ಳೊಳ್ಳೆ ಮೆಡಿಸಿನ್ ಒಳ್ಳೊಳ್ಳೆ ಫುಡ್ ತಿಂದು ಹಿಂಗಿರೋದು ನಾನು ಇನ್ನೂ ಇನ್ನೂ ಬರ್ತೀನಿ ಇಪ್ಪತ್ತು ಮೂವತ್ತು ವರ್ಷ ಗೊತ್ತಾ? ನಿನ್ನೆಲ್ಲ ರೆಡಿ ಮಾಡ್ಸೋಕ್ಕಾಕಿಲ್ವಾ? ಮದುವೆ ಒಂದು ಕಳೆದ್ಮೇಲೆ ನೀನೆಲ್ಲ ರೆಡಿ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಎಲ್ರಂಗೆ ರೂಪವತಿಯಾಗಿ ಕಾಣೋದು ಬೇಡವಾ ನೀನು? ನಿಮ್ಮ ಅವನು ನಿಮ್ಮ ಅಪ್ಪನವೇ ರೆಡಿ ಮಾಡಿಸ್ದಂಗೆ ಆಯ್ತಾ? ನನಗೆ ಫಾರಿನ್ ಡಾಕ್ಟ್ರುಗಳೆಲ್ಲ ಪರಿಚಯ, ದೊಡ್ಡ ದೊಡ್ಡ ಹಾಸ್ಪಿಟ್ಲೆಲ್ಲ ಗೊತ್ತು ನನಗೆ ಫಾರಿನ್ನಲ್ಲಿ. ಆಗಾಗ ಹೋಯ್ತಾ ಇರ್ತೀನಿ ನಾನು, ಗೊತ್ತಾ? ನೋಡಕ್ಕೆ ಹಿಂಗೆ ಅವಳೆ ಕಾಟಿ ಪೋಟೆ ಹೆಂಗೆ ಅನ್ಕೊಬಿಟ್ಟಿದೀಯಾ? ಎಷ್ಟು ಒಡವೆ ಮಡಗಿನಿ ಗೊತ್ತಾ? ಎರಡುವರೆ ಕೆ ಜಿ ಮೂರು ಕೆ ಜಿ ಚಿನ್ನದೇನಂತವು. ಬೇಕಾದ್ರೆ ಇನ್ನೊಂದ್ಸತಿ ಬಂದಾಗ ಹಾಕ ಬಂದು ತೋರಿಸ್ತೀನಿ. ನೀನು ಮದುವೆ ಮಾಡ್ಕೊಂಡ್ರೆ ನಿನಗೆ ಕೈಗೆ ಮೂಗೆ ಕತ್ತಿಗೆ ಎಲ್ಲ ತಕ್ಕೂ ನಾನೇ ಮಾಡ್ಕೊಂಡು ಒಡವೆ ಮಾಡಿಸ್ಕೊಂಡು ಮದುವೆ ಮಾಡ್ಕೊತೀನಿ. ರಾಣಿ ರಾಣಿ ಹಂಗಿರ್ಬೋದು ನನ್ನ ಮನೆಗೆ ಬಂದರೆ, ಗೊತ್ತಾ? ಅದಕ್ಕಿಂತ ಹೆಚ್ಚಾಗಿ ನೀನೆಲ್ಲ ಸರಿ ಮಾಡಿಸೋ ಜವಾಬ್ದಾರಿ ನಂದು. ಗೊತ್ತಿರೋ ಡಾಕ್ಟ್ರ್ ತಕ್ಕ ಕರ್ಕೊಂಡೋಗಿ ನೋಡು, ಇಷ್ಟವಾ ಇಲ್ಲ ಫೋಟೋಗಳು ವೀಡಿಯೋಗಳೆಲ್ಲ ತೋರಿಸ್ಬಿಟ್ಟು ಊರಿಗೆಲ್ಲ ಪ್ರಚಾರ ಮಾಡ್ಬೇಕಾ ಹೆಂಗೆ ಅಂತವ.
ಹ್ಞೂ ಸರಿ ಬಿಡಿ ಅಜ್ಜಿ, ಆಯಿತು. ನೋಡ್ತೀನಿ, ಯತ್ನೆ ಮಾಡ್ತೀನಿ. ನಿಮ್ಮ ಫೋನ್ ನಂಬರ್ ಕೊಟ್ಬಿಟ್ಟು ಹೋಗಿ ಫೋನ್ ಮಾಡ್ತೀನಿ. ಯತ್ನೆ ಗೀತ್ನೆ ಅಲ್ಲ, ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ಬೇಕು ನೀನು, ನಾನು ಇಷ್ಟಪಟ್ಟಿದ್ದೀನಿ ಅವನ್ನೇ ಮದುವೆ ಆಯ್ತೀನಿ ಅಂತವ, ಆಯಿತಾ? ಗೌರ್ಮೆಂಟ್ ಕೆಲಸ ಅದು ಇದು ಅನ್ಕೊಂಡು ಇದು ಮಾಡಬೇಡ. ಯಾವ ಗೌರ್ಮೆಂಟ್ ಕೆಲಸನೂ ಬೇಕಾಗಿಲ್ಲ. ನನ್ನ ಬಡ್ಡಿ ಎಷ್ಟು ಬರ್ತದೆ ಅನ್ಕೊಬಿಟ್ಟಿದಿ? ತಿಂಗಳಿಗೆ ಒಂದೂವರೆ ಲಕ್ಷ ಬಡ್ಡಿ ಬರ್ತದೆ. ಯಾವ ಗೌರ್ಮೆಂಟ್ ಕೆಲಸ ತಗೋಬೇಕು ನಿನಗೆ? ಯಾವ್ದು ಬೇಕು? ಗಂಡು ಹೊಟ್ಟೆ ಉಣ್ಕೊ ತಿನ್ಕೊಂಡು ಆರಾಮಾಗಿ ಮನೇಲಿರಿ ನೀವು. ನೀವು ಯಾಕೆ ಟೆನ್ಷನ್ ತಗೊಂಡಿರಿ? ನಾನಿಲ್ವಾ? ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಓ ಹಾಂ ಹ್ಞೂ ಸರಿ ಅಜ್ಜಿ, ಆಯಿತು. ಹ್ಞೂ ನಾನು ಯತ್ನೆ ಮಾಡ್ತೀನಿ. ಯತ್ನೆ ಮಾಡೋದಲ್ಲ, ನನ್ನ ಮಗ ಊಟ ಉಂಡಂಗೆ ಮಂಕ್ ಕುಂತವನೆ. ಅದು ಏನು ನೋಡು ಒಪ್ಕೊಂಡು ಕಾಣೋದಿನ್ನ ನಿನ್ನ ಮಗ ಹಾಳಾಗ. ಫೋನ್ ಮಾಡಿ ಹೇಳು, ಧೈರ್ಯವಾಗಿರು, ಒಪ್ಕೊಂಡಿವ್ನಿ ಅಂದ್ಬಿಟ್ಟು. ಆಮೇಲೆ ಮಾಡ್ತೀನಿ ಹೋಗಿ ಅಜ್ಜಿ. ನಿಮ್ಮ ಮುಂದೆ ಮಾತಾಡಕ್ಕೆ ನಾಚಿಕೆ ತಿರ್ಗಕ್ಕೆ. ಅಲ್ಲಿ ಕರ್ಕೊಂಡು ಸುತ್ತಕ್ಕೆ ನನ್ನ ಮೊಮ್ಮಗನ ಹಂಗೆ ನಾಚಿಕೆ ನೀವ ಈಗ ನಾಚಿಕೆ ಅದ ನನ್ನ ಮುಂದ್ಗಡೆ ಫೋನ್ ಮಾತಾಡಕ್ಕೆ. ಇನ್ನೇನು ನೋಡ್ಬೇಕು ಎಲ್ಲ ನೋಡಕತ್ತೆ ಕತೆ ಮಾಟೆ. ಫೋನ ಫೋನ್ ಮಾಡಿ ಹೇಳು, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಮದುವೆಗೆ ಒಪ್ಕೊಂಡಿವ್ನಿ ಅಂದ್ಬಿಟ್ಟು. ನನ್ನ ಮಗ ಊಟನೂ ಉಂಡಂಗೆ ಕೂತದ ಇರೋದೊಂದು. ಹಾಂ ನಮ್ಮ ಮನೆಗೆ ಹೆಣ್ಣು ಕೊಡೋಕ್ಕೆ ಕೀವಲ್ಲಿ ನಿಂತಾರೆ ಕೀವಲಿ ಗೊತ್ತಾ? ಈ ಬದುಕು ಭಾಳ ಯಾರಿಗೂ ಕೊಡಬಾರ್ದು, ನಮ್ಮ ಪಾಲು ಮಾಡ್ಕೋಬೇಕು ಅಂದ್ಬಿಟ್ಟು ಏನೋ ನನ್ನ ಮೊಮ್ಮಗ ಆಸೆ ಮಾಡೋಣ ತಾಡು. ಅತ್ತಾಗೆ ಹಾಲಿ ಹಾಲ್ಗರಿ ಮುಂಡೆದು ಏನೋ ಇಲ್ಲಿ ಗಂಟ ಆಸೆ ಮಾಡಿಲ್ಲ, ಈಗಲಾರೆ ಆಸೆ ಮಾಡೋದಲ್ಲ ಅನ್ಕೊಂಡು ನಾನು ನಿನ್ನ ಗಂಟ ಇಲ್ಲಿ ಗಂಟ ಬಂದಿರೋದು. ನನ್ನ ಘನತೆ ಏನೋ ಗಂಭೀರತೆ ಏನೋ, ನಾನು ಇಲ್ಲಿಗೆ ಬಂದು ಹೆಣ್ಣು ಕೇಳಂಗಿದ್ದಾನ? ಬಂದು ನೋಡ್ ನಮ್ಮ ಮನೆಯ ಹೆಂಗಿದ್ದದು ಅಂತವ, ಆಮೇಲೆ ಮಾತಾಡುವೆ. ಹ್ಞೂ ಅಜ್ಜಿ, ನಿಜವಾಗ್ಲೂ ನೀವು ನನಗೆ ಅಲ್ಲೆಲ್ಲ ರೆಡಿ ಮಾಡಿಸ್ಕೊಟ್ಟಿರ, ಎಲ್ರಂಗೆ ಚೆನ್ನಾಗಿ ಕಾಣಂಗೆ ಮಾಡಿರಾ. ಎಷ್ಟು ಖರ್ಚಾಗಲಿ ನಾನು ಅಲ್ಲಿ ರೆಡಿ ಮಾಡಿಸೋ ಜವಾಬ್ದಾರಿ ನಂದು. ಆಲಿ ಬಿಡು, ಐವತ್ತು ಲಕ್ಷನೇ ಆಯ್ತಾ? ಹಾಂ ಸರಿ ಅಜ್ಜಿ, ಆಯಿತು. ಹಂಗಾರ್ ಬೇಕಾದ್ರೆ ನಾನು ಒಪ್ಕೋತೀನಿ. ಮೀ ಮಾತಾಡು. ಹಲೋ.
ಹಲೋ.
ರಾಯನ್, ನಾನು ತೇಜು.
ಹಾಂ ಹೇಳು.
ಆಯಿತು ಬಿಡು, ನಿಮ್ಮ ಅಜ್ಜಿ ಬಂದು ಮಾತಾಡಿದ್ಮೇಲೆ ನನಗೆ ಮನ್ಸು ಬದಲಾವಣೆ ಮಾಡ್ಕೊಂಡಿವ್ನಿ. ಆಯಿತು, ಒಪ್ಕೋತೀನಿ ಮದುವೆ ಆಗಕ್ಕೆ.
ಹಾಂ ಒಪ್ಕೊಂಡ ನಿಜವಾಗ್ಲೂ? ನಂಗೆ ನಂಬಿಕೆ ಆಯ್ತಲ್ಲ ನೋಡು, ಪ್ಲೀಸ್. ನೀನು ಸುಳ್ಳು ಹೇಳ್ತಿರ ತಾನೆ? ನಿಜವಾಗ್ಲೂ ನಾನು ಒಪ್ಕೊಂಡಿದ್ದಿ ತಾನೆ?
ಇದೊಳ್ಳೆ ಸರಿ ಆಯಿತು, ನಾನೇ ಸುಳ್ಳು ಹೇಳನೆ, ನಿಜವಾಗ್ಲೂ ಒಪ್ಕೊಂಡಿನಿ. ಹ್ಞೂ ಆಯಿತು ಬಿಡು, ಹ್ಞೂ ಆಯ್ತು, ಮದುವೆ ನಿನ್ನ ಹತ್ರ ಚೆನ್ನಾಗಿ ನೋಡ್ಕೋಬೇಕು ನನ್ನ.
ಹಾಂ ನೋಡ್ಕತೀವಿ ಬಿಡು. ಹ್ಞೂ, ನೀನು ತಾನೇ ನಾವು ಹಂಗಿವಿ ಹಿಂಗಿವಿ ನಂಬ್ತಿದ್ದೀವಲ್ಲ, ಈಗ ನಮ್ಮ ಅಜ್ಜಿ ನೋಡಿದ್ಮೇಲೆ ಗೊತ್ತಾಯ್ತಾ?
ಹ್ಞೂ ಒಂದ್ಸತಿ ನಿಮ್ಮ ಮನೆ ನೋಡ್ಬೇಕಲ್ಲ, ಅದು ಹೆಂಗಿದದು ಅಂತ.
ಹ್ಞೂ ಸರಿ ಆಯಿತು ಬಿಡು, ನಾಳೆಗೆ ಕರ್ಕೊಬತ್ತೀನಿ ಬೇಕಾದ್ರೆ ನೋಡಿವಂತೆ. ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ದ?
ಹಾಂ ನಿಮ್ಮ ಮನೆ ನೋಡ್ಬಿಟ್ಟು ಹೇಳ್ತೀನಿ ಒಂದ್ಸತಿ.
ಹ್ಞೂ ಸರಿ ಸರಿ ಆಯಿತು, ನಾಳೆಗೆ ಕಾಲೇಜ್ ಬಾ, ಕರ್ಕೊಬತ್ತೀನಂತೆ, ಹೋಗಿ ತೋರಿಸ್ತೀನಿ ಮನೆ ಕರ್ಕೊಂಡೋಗಿ.
ಹ್ಞೂ ಸರಿ ಆಯಿತು.
ಸರಿ ಆಯಿತು, ಕೊಡು ನಮ್ಮ ಅಜ್ಜಿಗೆ. ಅಜ್ಜಿ ಒಪ್ಪಿಸ್ಬಿಟ್ಟ?
ಹ್ಞೂ ಕಣವೇ, ಒಪ್ಪಿಸ್ಬಿಟ್ಟೆ ಒಪ್ಪಿಸ್ದೆ. ಈ ಕಾಳಿ ಯಾವ್ದಾರು ಒಂದು ಕೆಲಸ ಇಟ್ಕೊಂಡ್ರೆ ಅದು ಮುಗ್ಸಾಗಂಟ ಬಿಟ್ಟಲ್ಲ. ನಿಮ್ಮ ಅಜ್ಜಿ ಮೇಲೆ ನಿಂಗೆ ನಂಬಿಕೆ ಇಲ್ವಾ ನನ್ನ ಮಗನೇ? ನೋಡು ಹೆಂಗೆ ಈಗ್ಲಾರು ಅರ್ಥ ಆಯ್ತಾ ನಿಮ್ಮ ಅಜ್ಜಿ ಅಂದ್ರೆ ಏನು ಅಂತವ?
ಅಜ್ಜಿ ನಿಜವಾಗ್ಲೂ ಒಪ್ಪಳೋ ಇಲ್ವೋ ಅಂದ್ಕೊಂಡು ನನಗೆ ಇರೋಕ್ಕೆ ಮನ್ಸು ಬತ್ತಿತ್ತಿಲ್ಲ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಕೊಂಡಿದ್ದೆ.
ಅಯ್ಯ ನಿನ್ ದುಂಡಿಗೆ ಎಷ್ಟು ಬೆಂಕಿ ಅಕ್ಕ, ಏನು ನೋಡ್ಬಿಟ್ಟು ಒಪ್ಕೊಂಡ್ಲ, ಏನು ನೋಡ್ಬಿಟ್ಟು ಅಲ್ಲಿ ನೋಡ್ಬಿಟ್ಟು ಒಪ್ಕೊಂಡಪ್ಪ? ಎಲ್ಲೋ ನೀನು ಅಲ್ಲಿ ನೋಡ್ಕೊಂಡು ಇಷ್ಟಪಟ್ಬಿಟ್ಟಿದ್ದೀಕಲ್ಲ, ನೀನು ಬಾಳಿ ಇಟ್ಟಿಕ್ಕ ಅಲ್ಲ. ಅದೇನೋ ಪ್ರೀತಿ ಕುರುಡು ಕುರುಡು ಅಂತ ಅಂತಾರೆ, ಅದು ನಿಜ ಕತ್ ಬಿಡು, ನೀನು ಕಣ್ಣೆ ಕಾಣಕ್ಕಿಲ್ಲ ಕತೆ.
ಅಜ್ಜಿ ಹಂಗೆಲ್ಲ ಅನ್ಬೇಡ, ಬೇಜಾರು ಮಾಡ್ಕೊತಾಳೆ.
ಅಯ್ಯಯ್ಯಯ್ಯ ಮುಂಡದೆ ನಾಚಿಕೆ ನೋಡಿ, ನಾಚಿಕೆ ಮುಂಡದಕ್ಕೆ. ಆಯಿತು ಒಪ್ಸಿವ್ನಿ, ತಲೆಗೆಡ್ಸ್ಕೊಬೇಡ ಬಿಡು. ಯಾವತ್ತಿದ್ರು ಅವಳೆ ನಮ್ಮ ಮನೆ ಸೊಸೆ ಅಂತ ಫಿಕ್ಸ್ ಮಾಡೀನಿ ಕತೆ. ಇಲ್ದವಾಗಿದ್ರೆ ಈ ಕಾಳಿ ಯಾವುದೇ ಕೆಲಸಕ್ಕೂ ಕೈ ಹಾಕಿಕ್ಕಿಲ್ಲ. ಕೆಲಸಕ್ಕೆ ಕೈ ಹಾಕಿದ್ಮೇಲೆ ಅದು ಸಂಪೂರ್ಣವಾಗಿ ಮುಗ್ಸಾಗಂಟ್ ಬಿಡಕ್ಕಿಲ್ಲ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನಾನು ಇರಗಂಟವ?
ಸರಿ ಕಣಜ್ಜಿ ಆಯಿತು. ನಿಜವಾಗ್ಲೂ ಅದೃಷ್ಟ ಮಾಡೀನಿ ನಿನ್ನಂತ ಅಜ್ಜಿ ಪಡೆಯೋಕ್ಕೆ.
ಸರಿ ಸರಿ ಕಣ್ಮಗ್ನೆ, ಆಯ್ತು ಕಣ್ಮಗ್ನೆ. ಸರಿ ಬಿಡು. ಕರ್ಕೊಂಡು ಬಾ ಮನೆಗಂತೆ, ನೋಡೋಳಂತೆ, ನೋಡ್ಕೊಂಡು ಪಾವನ ಆಗಲಿ. ಕರ್ಕೊಂಬಂದಿಯವ?
ಹಾಂ, ನಾಳೆಗೆ ಕರ್ಕೊಬತ್ತೀನಿ ಬಿಡಜ್ಜಿ, ಕರ್ಕೊಬಂದು ಮನೇನ ತೋರಿಸ್ತೀನಿ.
ಆಯಿತು ಆಯಿತು, ತೋರ್ಸು ತೋರ್ಸು ಮನೆ ತೋರ್ಸು, ನೋಡಲಿ. ನೋಡ್ಬಿಟ್ಟೆ ಬಂದಾರ ಅವ್ನಿಗೋರ ಅಪ್ಪನಿಗೂ ಹೇಳೋಳಂತೆ. ಅಲ್ಲ, ಇವಳು ಅಂತಸ್ತು ನೋಡ್ಕೊಂಡು ದುಡ್ಡು ನೋಡ್ಕೊಂಡು ಒಪ್ಕೊಳ್ಳಂತೆ, ಒಪ್ಕೊಂಡಳಂತೆ. ಅವತ್ತು ಏನೋ ನೋಡ್ಕೊಳ್ದಾನೆ ಒಪ್ಕೊಬಿಟ್ಟು ಇಷ್ಟೆಲ್ಲ ಮುಂದುವರ್ಸ್ಬಿಟ್ಟು ಈಗ ನೋಡಿ ಹಂಗೆ ನಾಟಕ ಆಡ್ತಾ ಇದ್ದಾಳ ಅಂತ. ಆಡಲಿ ಆಡಲಿ, ಕುರಿ ಕುಯ್ಯೋಕ್ಕಿಂತ ಮುಂಚೆ ಕು ಉಬ್ಬಿಸ್ಬೇಕು ಅದನ್ನ ಚೆನ್ನಾಗಿ. ಕಡಿಯೋಕಾಯ್ತದೆ ಕಡಿಯೋಕಾಯ್ತದೆ. ಹಾಂ, ಏನಜ್ಜಿ ಏನಂಗಂದ್ರೆ? ಏನೂ ಇಲ್ಲ ಕಣವ. ಅಯ್ಯೋ ನನ್ನ ಕಂದ, ನನ್ನ ಮುದ್ದು ಕಂದ, ಏನೂ ಇಲ್ಲ ಕಣ್ಮಗ್ಲೆ. ಅಚ್ಚುಕಟ್ಟಾಗಿ ಮನೇನ ತೋರ್ಸ್ಲಾ ಕರ್ಕೊ ಬಂದಿ ನಾಳೆಕೆ ಅಂದೆ. ನೋಡ್ಕೊಂಡು ಒಪ್ಕೊಳ್ವೆ ಮನೆಯ, ಮನೆ ನೋಡ್ಕೊಂಡು ಒಪ್ಕೋಬೇಕಲ್ಲ ನೀನು, ಅದಕ್ಕೆ ನೋಡ್ಲಿ ಅಂದ್ಬಿಟ್ಟು. ಹ್ಞೂ ಸರಿ ಅಜ್ಜಿ ಆಯಿತು, ನಾಳೆನೇ ಬಂದು ನೋಡ್ತೀನಿ.
ಸರಿ ಅಜ್ಜಿ ಆಯಿತು, ಈಗ ಊಟ ಮಾಡ್ತೀನಿ, ಹೊಟ್ಟೆ ಹಸ್ಬಿಟ್ಟಿತ್ತು. ಏನು ಮಾಡೋದು ಏನು ಅಂದ್ಕೊಂಡು ಊಟನೂ ಸೇರ್ತಿದ್ದಿಲ್ಲ, ಹೊಟ್ಟೆ ನೋಸ್ತಿತ್ತು, ಏನು ಮಾಡೋದು ಅಂತಲೇ ಗೊತ್ತಾಗ್ತಿತ್ತಿಲ್ಲ ಕಣಜ್ಜಿ.
ಹೋಗಿ ಈಗ ಒಂದು ತಣ್ಣಗೆ ಅನ್ನ ಇಕ್ಕಿಸ್ಕೊಂಡು ಉಣ್ಣೋಗಪ್ಪ. ಕುಕ್ಕರಲ್ಲಿ ಅಲ್ಲಿ ಎರಡು ಸೇರು ಅಕ್ಕಿ ಹಾಕಿ ಮಡ್ಗೀನಿ, ಸಾಕಾದದ್ಲ?
ನಿಂಗೆ ಗೊತ್ತಿಲ್ವಾ, ಎರಡು ಸೇರು ಅನ್ನ ಎಲ್ಲಿ ಸಾಕೋದು, ಎರಡು ಸೇರು ಅಕ್ಕಿ ಅನ್ನ ಸಾಕಾಗ್ಬಿಟ್ಟದ. ಯಾವಾಗಲೂ ಹಾಕ್ತಿದ್ದಲ್ಲ ಹಂಗೆ ಹಾಕ್ಬೇಕನ್ನ ಐದು ಸೇರು ಅಕ್ಕಿ ಅನ್ನವ.
ಹಾಂ, ಎರಡು ಸೇರು ಅಕ್ಕಿ ಅನ್ನ ಉಂಡನ? ಅಯ್ಯೋ ಚೀಲ ಯಾರು ಬಿಚ್ಚಾರ ಅಂದ್ಬಿಟ್ಟು ಎರಡು ಸೇರು ಹಾಕಿ ಮಡ್ಗೀನಿ. ಒಂದು ತಮಗೆ ಸಾರು ಕಾಯಿಸಿ ಮಡ್ಗೀನಿ, ಬಿಟ್ಕೊಂಡು ಉಣ್ಣು, ಬರ್ತೀನಿ ಮಾಡ್ಕೊಟ್ಟನು.
ಅಜ್ಜಿ ಬರ್ಬೇಕಾರೆ ಐದು ಕೆ ಜಿ ಮಟನ್ ತಗೋಬಾ.
ಅಯ್ಯೋ ಅಯ್ಯೋ ಮುಂಡೆ ಮಗನೆ ಹೋಗು. ಹ್ಞೂ, ತಿನ್ನಕ್ಕೆ ಹತ್ತು ಲಕ್ಷ ಖರ್ಚು ಮಾಡಿದೀ, ಬರೀ ಬಾಡ್ನು ಅನ್ನ ಉಣ್ಣಕ್ಕೆ. ಯಾರೋ ಒಬ್ರು ಬಡಭಕ್ತಿಗೆ ಒಂದು ಮನೆನೇ ಕಟ್ಕೊಳ್ಳೋರು. ನಿನ್ಗೆ ಉಣ್ಣಕ್ಕೆ ಖರ್ಚು ಮಾಡಿರೋದನ್ನ ಮಡಿಕೊಬಿಟ್ಟಿರೋ ಒಂದು ಮನೆನೇ ಕಟ್ಕೋಬೋದಾಯ್ತು ಒಲಲ್ಲ.
ಓ ಏನು ಮಾಡಿ ಅಜ್ಜಿ, ಆಳ ಮನೆ ಹೊಟ್ಟೆ ತಡಿಯೋಕೆ ಇಲ್ಲ ನನಗೆ, ಹೊಟ್ಟೆ ಹುಸಿ ಹಸಿ ಕೇಳಿ ಎಷ್ಟು ಉಂಡ್ರುವೆ.
ಹಾಂ, ವಾಟಕ್ಕೆ ದೈ ನುಗ್ಬಿಟ್ಟದಲ್ಲ, ಅದಕ್ಕೆ ಆಯ್ತದೆ ಕತ್ತ ಹಾಕು. ಹಾಂ ದಯ್ಯವ.
ಸರಿ ಸರಿ, ಅವಳಿಗೆ ಎಲ್ಲ ಗೊತ್ತಿಲ್ಲ ನಾನು ಇಷ್ಟೆಲ್ಲ ಉಣ್ಣೋದು, ಹೇಳ್ಬೇಡ ನೀನು, ಆಮೇಲೆ ಮದುವೆ ಆಗಕ್ಕೆ ಹೋಗ್ತಾ ಹೆಂಗೆ ಆಗ್ತಾಳು.
ಹಾಂ ಸರಿ ಸರಿ ಆಯ್ತು ಬಿಡು, ಏನು ಹೇಳಕ್ಕಿಲ್ಲ ನನ್ನ ಕತೆ, ಏನು ಹೇಳಕ್ಕಿಲ್ಲ ಕತೆ. ಬಿಡಪ್ಪ. ಸರಿ ಮತ್ತೆ ಮುಳ್ಗನ?
ಹ್ಞೂ ಮಡ್ಗು ಮಡ್ಗು.
ಹಾಂ ಒಪ್ಕೊಂಡ್ಲೋಕತ್ ಬಿಡು, ನೀನೇನು ತಲೆಗೆಡ್ಸ್ಕೊಬೇಡ, ಮದುವೆ ಆದಂಗೆ ಕತೆ ಯಾಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.